ಜೆಡಿಎಸ್ ಮತ್ತು BJP ಮೊದಲ ಸಮನ್ವಯ ಸಭೆ ಪರಿಷತ್ ಚುನಾವಣೆಗೆ ಮೈತ್ರಿ ನಾಯಕರ ಸಿದ್ಧತೆ ನಡೀತಾ ಇದೆ. ಇಂದು ಸಮನ್ವಯ ಸಭೆ ನಡೆಸಲಿರುವಂತಹ ಮೈತ್ರಿ ನಾಯಕರು ಜೆಡಿಎಸ್ ಮತ್ತು BJP ಯ ಸಮನ್ವಯ ಸಭೆ. ಸೊ ಪರಿಷತ್ ಚುನಾವಣೆಗೆ ಮೈತ್ರಿ ನಾಯಕರು ಈಗ ಒಂದಷ್ಟು ಸಿದ್ಧತೆ ಮಾಡ್ಕೊಳ್ತಿದ್ದಾರೆ. ಸೊ ಹಾಗಾಗಿ ಇವತ್ತಿನ ಮೀಟಿಂಗ್ನಲ್ಲಿ ಹಲವಾರು ವಿಚಾರಗಳ ಚರ್ಚೆ ಆಗುತ್ತೆ. ಜೆಡಿಎಸ್ನ ಜೆ ಪಿ ಭವನದಲ್ಲಿ ಬೆಳಗ್ಗೆ ಹನ್ನೊಂದಕ್ಕೆ ಈ ಒಂದು ಮೀಟಿಂಗ್ ಅನ್ನ ಕರೆಯಲಾಗಿದೆ. ಎಚ್ ಡಿ ಕುಮಾರಸ್ವಾಮಿ, ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಈ ಒಂದು ಸಭೆ ನಡೆಯಲಿದೆ. ಮೈತ್ರಿಕೂಟದ ಅಭ್ಯರ್ಥಿಗಳನ್ನ ಗೆಲ್ಲಿಸುವ ಬಗ್ಗೆ ಗಹನವಾದಂತಹ ಚರ್ಚೆ ನಡೆಯಲಿದೆ. ಇನ್ನು ಈ ಸಭೆಯಲ್ಲಿ ಅಶ್ವಥ್ ನಾರಾಯಣ್, ನಿಖಿಲ್ ಕೂಡ ಭಾಗಿಯಾಗಲಿದ್ದಾರೆ. ಹಾಗೆ ಪರಿಷತ್ ಅಭ್ಯರ್ಥಿಗಳು, ಶಾಸಕರು, ಮಾಜಿ ಶಾಸಕರು ಇವರೆಲ್ಲರೂ ಕೂಡ ಈ ಒಂದು ಮೀಟಿಂಗ್ನಲ್ಲಿ ಭಾಗವಹಿಸಲಿದ್ದಾರೆ. ಸೊ ಇದು ಪರಿಷತ್ ಚುನಾವಣೆ ಸಂಬಂಧಪಟ್ಟ ಹಾಗೆ ಮೈತ್ರಿ ನಾಯಕರ ಸಿದ್ಧತೆ. ಸೊ ಹೇಗೆ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಸೋಲಿಸಬೇಕು, ಜೊತೆಗೆ ರಣತಂತ್ರ ಹೇಗಿರಬೇಕು, ಇದು ಸಮನ್ವಯ ಸಭೆ ನಡೆಸಲಿರುವಂಥ ಮೈತ್ರಿ ನಾಯಕರು. ಸೊ ಜೆ ಡಿ ಎಸ್ನ ಜೆ ಪಿ ಭವನದಲ್ಲಿ ಈ ಸಭೆ ಬೆಳಗ್ಗೆ ಹನ್ನೊಂದು ಗಂಟೆ ನಡೆಯಲಿದೆ.